ಚಿಕ್ಕೋಡಿಯಲ್ಲಿ ನಿಲ್ತಾರ satish jarakiholi ಅವರ ಪುತ್ರಿ priyanka? ಬೆಳಗಾವಿ ಬಿಟ್ಟು ಚಿಕ್ಕೋಡಿಯಲ್ಲಿ ಕಮಾಲ್ ಮಾಡ್ತಾರಾ satish jarakiholi ಅವರ ವಂಶದ ಕುಡಿ? ಈಗಾಗಲೇ satish jarakiholi ಅವರ ಕುಟುಂಬದಿಂದ ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಲಕ್ಷ್ಮಣ ಜಾರಕಿಹೊಳಿ ಅಂದ್ರೆ ಲಖನ್ ಜಾರಕಿಹೊಳಿ ಇದ್ದಾರೆ. ಭೀಮ್ಸಿ ಜಾರಕಿಹೊಳಿ ಹೊರತಾಗಿ ಬಹುತೇಕರೀಗ ಸಕ್ರಿಯ ರಾಜಕಾರಣದಲ್ಲಿದ್ದಾರೆ. ಇದೀಗ ಅದೇ ಕುಟುಂಬದಿಂದ ಮತ್ತೊಬ್ಬರು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮಗಳನ್ನ ನಿಲ್ಸೋದು ಬೇಡ ಅಂತ ಹೇಳ್ತಾ ಹೇಳ್ತಾ ಒಳೊಳಗೆ ಒಂದು ರಣತಂತ್ರವನ್ನು ರೂಪಿಸಿದ್ದಾರೆ ಸತೀಶ್. priyanka ಜಾರಕಿಹೊಳಿಗೆ ಟಿಕೆಟ್ ನೀಡುವ ವಿಚಾರ ಚರ್ಚೆಯಲ್ಲಿದೆ ಅಂತ ಅವರೇ ಖಚಿತಪಡಿಸಿದ್ದಾರೆ. ಹೈಕಮಾಂಡ್ ಸೂಚನೆಗಾಗಿ ನಾವು ಕಾಯ್ತೀವಿ ಅಂತ ಹೇಳಿ satish jarakiholi ಹೇಳಿಕೆ ಕೊಟ್ಟಿದ್ದಾರೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನವೇ ನಮಗೆ ಪ್ರಾಮುಖ್ಯತೆ ಅಂತ ಹೇಳಿದ್ದಾರೆ. satish jarakiholi ಅವರ ಹೇಳಿಕೆ ಇದೆಯಲ್ಲ, ಈ ಹೇಳಿಕೆ ಕ್ಲಿಯರ್ ಕಟ್ ಮೆಸೇಜ್ ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಅಥವಾ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇವರ ಪುತ್ರಿ priyanka ಜಾರಕಿಹೊಳಿ ಅಭ್ಯರ್ಥಿಯಾಗ್ತಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಆಕಾಂಕ್ಷಿಯಾಗಿದ್ದರು ಈ ಹಿಂದಿನ ಚುನಾವಣೆಯಲ್ಲಿ, ಅಂದರೆ ಉಪಚುನಾವಣೆಯಲ್ಲಿ. ಸುರೇಶ್ ಅಂಗಡಿ ಅವರ ಅಕಾಲಿಕ ನಿಧನದ ಬಳಿಕ ತೆರವಾಗಿದ್ದಂಥ ಸ್ಥಾನಕ್ಕೆ priyanka ಜಾರಕಿಹೊಳಿ ಖರ್ಗೆ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಅನೇಕ ರೀತಿಯ ಊಹಾಪೋಹಗಳು, ಚರ್ಚೆಗಳು ನಡೆದಿದ್ವು. ಇದೀಗ ಬೆಳಗಾವಿ ಬೇಡ, chikkodi ಕ್ಷೇತ್ರ. chikkodi ಕ್ಷೇತ್ರವೂ ಕೂಡ ಈ ಹಿಂದೆ ಮೀಸಲು ಕ್ಷೇತ್ರವಾಗಿತ್ತು. chikkodi ಕ್ಷೇತ್ರದಲ್ಲಿ ತಮ್ಮದೇ ಆದ ಪಾರುಪತ್ಯ, ಪ್ರಾಬಲ್ಯ, ಜನಬೆಂಬಲವನ್ನು ಹೊಂದಿದ್ದಾರೆ ಜಾರಕಿಹೊಳಿ ಕುಟುಂಬ. priyanka ಜಾರಕಿಹೊಳಿಯಲ್ಲಿ ಸ್ಪರ್ಧೆ ಮಾಡಿದ್ರೆ ಸುಲಭವಾಗಿ ಗೆಲ್ಲಬಹುದು ಎನ್ನುವ ಲೆಕ್ಕಾಚಾರ. ಈಗ ಪ್ರಕಾಶ್ ಇದ್ದಂಥವರು ಅವರು ಕೂಡ ಈ ಬಾರಿ ಸ್ಪರ್ಧೆ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ. ಹೀಗಾಗಿ ಈ ಮಧ್ಯೆ priyanka ಜಾರಕಿಹೊಳಿ ಅವರ ಹೆಸರು ಮಾತ್ರ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ.